ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಬಡತನ ಕಳೆದು ಶ್ರೀಮಂತರಾಗಬೇಕೆ? ಕೃಷ್ಣ ಹೇಳಿದ 10 ಉಪಾಯ ಮಾಡಿ ನೋಡಿ. ಖಂಡಿತ ಶ್ರೀಮಂತಿಕೆ ನಿಮಗೆ ಒಲಿದು ಬರುತ್ತೆ. ಆದ್ರೆ ನಂಬಿಕೆ ಶ್ರದ್ಧೆಯಿಂದ ಈ ಉಪಾಯ ಮಾಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಭೂಮಿ ಮೇಲೆ ಧರ್ಮವನ್ನ ಸ್ಥಾಪಿಸೋ ಸಲುವಾಗಿ ವಿಷ್ಣು ಹಲವಾರು ಅವತಾರವನ್ನ ಎತ್ತುತ್ತಾನೆ. ಇದರಲ್ಲಿ ಕೃಷ್ಣನ ಅವತಾರವೂ ಒಂದು. ಕೃಷ್ಣನನ್ನ ನಾವು ಭಗವದ್ಗೀತೆ ಬೋಧನೆ ಮಾಡಿದ ಮಹಾಪುರುಷ ಅಂತ ಕರಿತೀವಿ ಹಾಗೂ ಪೂಜಿಸ್ತೀವಿ. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆ ಮೂಲಕವಾಗಿ ಕೆಲವೊಂದು ಧರ್ಮ ಸಂದೇಶಗಳನ್ನ ನಮಗೆಲ್ಲ ನೀಡಿದ್ದಾನೆ. ಇದರಿಂದಾಗಿ ಕೃಷ್ಣ ನಮ್ಮೆಲ್ಲರಿಗೂ ದೇವರು ಮಾತ್ರವಲ್ಲದೆ ಒಬ್ಬ ಸ್ನೇಹಿತ, ಮಾರ್ಗದರ್ಶಿ ಹಾಗೂ ಪ್ರೇರಕ ಶಕ್ತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಕೃಷ್ಣನು ಭೂಮಿ ಮೇಲೆ ಧರ್ಮಸ್ಥಾಪನೆ ಬಗ್ಗೆ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ ಹಾಗೂ ಇಂದಿಗೂ ಅದನ್ನ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿಯಾಗಿ ಮನೆಯಲ್ಲಿರುವಂತಹ ಬಡತನ ನಿವಾರಣೆ ಮಾಡೋದಕ್ಕೆ ಯಾವ ರೀತಿ ನಾವು ಕೆಲವೊಂದು ಕ್ರಮಗಳನ್ನ ಪಾಲಿಸಬೇಕು ಅಂತ ಕೂಡ ಕೃಷ್ಣದೇವರು ನಮಗೆ ಹೇಳಿದ್ದಾರೆ. ಇದನ್ನ ಪಾಲಿಸ್ಕೊಂಡು ಹೋದ್ರೆ ಮನೆಯಲ್ಲಿರುವಂತಹ ಬಡತನವು ನಿವಾರಣೆಯಾಗುತ್ತೆ. ಈ ಕ್ರಮವು ಯಾವುವು ಅನ್ನೋದನ್ನ ಒಂದೊಂದಾಗಿ ಈಗ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ದೇವರ ಮೂರ್ತಿ ಅಥವಾ ದೇವರ ಫೋಟೋದ ಮುಂದೆ ದೀಪ ಹಚ್ಚೋದು ಹಿಂದಿನಿಂದಲೂ ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯವಾಗಿದೆ. ಕೆಲವರು ಸಂಜೆ ವೇಳೆ ದೇವರಿಗೆ ದೀಪ ಹಚ್ತಾರೆ, ಇನ್ ಕೆಲವರು ದೇವರಿಗೆ ದೀಪ ಹಚ್ಚೋಕೆ ಬೆಳಗಿನ ಹೊತ್ತು ದೀಪ ಬೆಳಗ್ತಾರೆ. ಆದ್ರೆ ಹಿಂದೂ ಪುರಾಣಗಳ ಪ್ರಕಾರ ಪ್ರತಿನಿತ್ಯ ನಾವು ತುಪ್ಪದಲ್ಲಿ ಬೆಳಗ್ಗೆ ಹಾಗೂ ಸಂಜೆ ವೇಳೆಗೆ ದೇವರಿಗೆ ದೀಪ ಹಚ್ಚಿಟ್ರೆ ಆಗ ಬಡತನವು ನಿವಾರಣೆಯಾಗುತ್ತೆ ಅಂತ ಹೇಳಲಾಗಿದೆ. ಅದೇ ರೀತಿ ಅತಿಥಿಗಳು ದೇವರಿಗೆ ಸಮಾನ ಅಂತ ನಾವು ಭಾವಿಸ್ತೀವಿ. ನಮ್ಮ ಮನೆಗೆ ಬರುವಂತಹ ಯಾವುದೇ ವ್ಯಕ್ತಿಗೆ ಮೊದಲಿಗೆ ನೀರನ್ನ ಕೊಡಬೇಕು. ಬಾಯಾರಿದ ವ್ಯಕ್ತಿಯಿಂದ ಸಿಗುವಂತಹ ಆಶೀರ್ವಾದವು ತುಂಬಾ ಪ್ರಬಲವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅಂತಹ ಆಶೀರ್ವಾದ ಪಡಿಬೇಕಾದ್ರೆ ಮನೆಗೆ ಬರುವಂತಹ ಅತಿಥಿಗಳಿಗೆ ಮೊದಲಿಗೆ ನೀರು ಕೊಡಬೇಕು. ಮನೆಗೆ ಬರುವಂತಹ ಅತಿಥಿಗಳಿಗೆ ನೀರು ಹಾಗೂ ಬೆಲ್ಲ ಕೊಡೋ ವ್ಯಕ್ತಿಗೆ ಗ್ರಹಗತಿಗಳ ಕೆಟ್ಟ ಸಮಯವು ಪರಿಣಾಮ ಬೀರೋದಿಲ್ಲ ಅಂತ ಹೇಳಲಾಗುತ್ತೆ.
ನಾವು ಯಾವಾಗ್ಲೂ ಮನೆಯಲ್ಲಿ ಜೇನುತುಪ್ಪ ಇಟ್ಕೊಳ್ಬೇಕು. ಯಾಕೆಂದ್ರೆ ಜೇನುತುಪ್ಪವು ವಿಷ್ಣುವಿಗೆ ಸಂಬಂಧಿಸಿದ್ದಾಗಿದೆ. ಇದನ್ನ ತುಂಬಾ ಸ್ವಚ್ಛ ಹಾಗೂ ಶುದ್ಧವಾಗಿರೋ ಸ್ಥಳದಲ್ಲಿ ಇಡಬೇಕು. ಜೇನುತುಪ್ಪವು ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹರಿದಾಡೋಕೆ ನೆರವಾಗುತ್ತೆ. ಇದು ಮನೆಯಲ್ಲಿರೋ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡುತ್ತೆ. ತಿಲಕವು ಮನಸ್ಸನ್ನ ಶಾಂತ ಹಾಗೂ ಸಮತೋಲನದಲ್ಲಿಡುತ್ತೆ ಅಂತ ನಂಬಲಾಗಿದೆ. ವಿವಿಧ ರೀತಿಯ ತಿಲಕವಾಗಿರುವಂಥ ಕುಂಕುಮದ ತಿಲಕ ಮತ್ತು ಶ್ರೀಗಂಧದ ತಿಲಕವು ತುಂಬಾ ಪರಿಣಾಮಕಾರಿ. ನಿಮ್ಮ ರಾಶಿಚಕ್ರ ಅಥವಾ ಜನ್ಮಕುಂಡಲಿಗೆ ಅನುಸಾರವಾಗಿ ನೀವು ಶ್ರೀಗಂಧ ಅಥವಾ ಕುಂಕುಮದ ತಿಲಕವನ್ನ ಹಚ್ಕೊಳ್ಬೇಕು. ಇದು ಮನೆಯಲ್ಲಿ ಬಡತನ ದೂರ ಮಾಡೋದಕ್ಕೆ ನೆರವಾಗುತ್ತೆ. ಕೆಲವೊಂದು ಮನೆಗಳಲ್ಲಿ ಶೋಕೇಸ್ನಲ್ಲಿ ವೀಣೆಯನ್ನ ಇಡ್ತಾರೆ. ಇದು ಒಳ್ಳೆಯದು. ಯಾಕೆಂದ್ರೆ ಮನೆಯಲ್ಲಿ ವೀಣೆ ಇಡೋದರ ಕಾರಣದಿಂದ ನಿಮ್ಮ ಪ್ರಾಜೆಕ್ಟ್ಗಳು ಬೇಗನೆ ಪೂರ್ತಿಯಾಗುತ್ತವೆ. ವೀಣೆಯು ಮನೆಯಲ್ಲಿದ್ರೆ ಆಗ ನಿಮ್ಮ ಆರ್ಥಿಕ ಹಾಗೂ ಆರ್ಥಿಕವಲ್ಲದೆ ಇರುವಂತಹ ಎಲ್ಲಾ ಕೆಲಸಗಳಲ್ಲೂ ಯಶಸ್ಸು ಸಿಗುತ್ತೆ. ವೀಣೆಯನ್ನ ಸರಸ್ವತಿ ದೇವಿಯು ನುಡಿಸೋದ್ರಿಂದ ಇದು ಶುಭ ಅಂತ ಭಾವಿಸಲಾಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲರೂ ಶಿವನ ಜಡೆಯಲ್ಲಿ ಅರ್ಧಚಂದ್ರನು ಸುಂದರವಾಗಿ ಕುಳಿತಿರೋದನ್ನ ನೋಡಿರ್ತೀವಿ. ಆದ್ರೆ ಶ್ರೀಕೃಷ್ಣನ ಪಾದದಲ್ಲಿ ಅರ್ಧಚಂದ್ರಾಕೃತಿ ಇರೋದು ನಿಮಗೆ ಗೊತ್ತಿದ್ಯಾ? ಶ್ರೀಕೃಷ್ಣನ ಪಾದದಲ್ಲಿರೋ ಹಾಗೆ ನಿಮ್ಮ ಕಾಲುಗಳ ಮೇಲೆ ಅರ್ಧಚಂದ್ರಾಕೃತಿ ಇದ್ರೆ ನಿಮ್ಮನ್ನ ನೀವು ಅದೃಷ್ಟಶಾಲಿ ಅಂತ ಹೇಳಲಾಗುತ್ತೆ. ಪಾದಗಳ ಮೇಲೆ ಶ್ರೀಕೃಷ್ಣನಂತೆ ಅರ್ಧಚಂದ್ರಾಕೃತಿ ಇದ್ರೆ ನೀವು ಅತ್ಯಂತ ಅದೃಷ್ಟಶಾಲಿ ವ್ಯಕ್ತಿಗಳಾಗಿರ್ತೀರಿ ಅನ್ನೋದನ್ನ ಮರಿಬೇಡಿ. ಶ್ರೀಕೃಷ್ಣನು ವಿಷ್ಣುವಿನ ಅವತಾರ. ವಿಷ್ಣು ಅವತರಿಸಿದ ರೂಪಗಳಲ್ಲಿ ಮತ್ಸ್ಯಾವತಾರ ಕೂಡ ಒಂದು. ಆದ್ದರಿಂದ ಶ್ರೀಕೃಷ್ಣನ ಪಾದದ ಮೇಲೆ ಮತ್ಸ್ಯ ಚಿಹ್ನೆ ಇರೋದಕ್ಕೆ ಭಗವಾನ್ ವಿಷ್ಣು ಮತ್ಸ್ಯಾವತಾರ ಎತ್ತಿರೋದು ಕೂಡ ಒಂದು ಪ್ರಮುಖ ಕಾರಣವಾಗಿದೆ. ಇದು ಬಹಳ ಶುಭ ಚಿಹ್ನೆಯಾಗಿದ್ದು, ನಿಮ್ಮ ಪಾದದಲ್ಲಿಯೂ ಮತ್ಸ್ಯ ಚಿಹ್ನೆ ಇದ್ರೆ ಅದು ನಿಮಗೆ ಯಾವಾಗ್ಲೂ ಶುಭ ಫಲವನ್ನ ನೀಡುತ್ತೆ. ನಂದಲಾಲನ ಪಾದದಲ್ಲಿ ಶಂಖದ ಚಿಹ್ನೆಯನ್ನು ಕೂಡ ನಾವು ನೋಡಬಹುದು. ಆದ್ರಿಂದ ಶಂಖದ ಆರಾಧನೆಯು ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿದ್ದು, ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಶಂಖವನ್ನ ಪೂಜಿಸಲಾಗುತ್ತೆ. ಅಷ್ಟು ಮಾತ್ರವಲ್ಲ, ಶಂಖವು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯನ್ನು ಕೂಡ ಪ್ರತಿನಿಧಿಸುತ್ತೆ. ಮನೆಯಲ್ಲಿ ಶಂಖವನ್ನಿಟ್ಟು ಪೂಜಿಸೋದ್ರಿಂದ ಆ ಮನೆಗೆ ಸಂಪತ್ತು, ಐಶ್ವರ್ಯ ಹಾಗೂ ಧನಾಗಮನವಾಗುತ್ತೆ ಅನ್ನೋ ನಂಬಿಕೆ ಇದೆ. ಶ್ರೀಕೃಷ್ಣನ ಪಾದದಲ್ಲಿ ಈ ಮೇಲಿನ ಚಿಹ್ನೆಗಳನ್ನು ಹೊರತುಪಡಿಸಿ ಬಿಲ್ಲಿನ ಚಿಹ್ನೆ ಕೂಡ ಇತ್ತು. ಪಾದದಲ್ಲಿ ಬಿಲ್ಲಿನ ಚಿಹ್ನೆಯ ಉಪಸ್ಥಿತಿಯು ನಿಮ್ಮ ಶಕ್ತಿ ಮತ್ತು ಶೌರ್ಯವನ್ನ ಸೂಚಿಸುತ್ತೆ.
ಯಾವ ವ್ಯಕ್ತಿಯ ಪಾದದಲ್ಲಿ ಈ ಚಿಹ್ನೆ ಇರುತ್ತೋ ಆ ವ್ಯಕ್ತಿ ಅತ್ಯಂತ ಶಕ್ತಿಶಾಲಿ ಮತ್ತು ಧೈರ್ಯಶಾಲಿಯಾಗಿರ್ತಾನೆ ಅಂತ ಅರ್ಥ. ಶ್ರೀಕೃಷ್ಣನಂತೆಯೇ ನಿಮ್ಮ ಕಾಲುಗಳ ಮೇಲೆಯೂ ಕೂಡ ತ್ರಿಕೋನಾಕಾರವಿದ್ರೆ ಆ ವ್ಯಕ್ತಿಯು ಜಗತ್ತಿನಲ್ಲಿ ಸಾಕಷ್ಟು ಖ್ಯಾತಿಯನ್ನ ಪಡಿತಾನೆ ಅಂತ ಹೇಳಲಾಗುತ್ತೆ. ತ್ರಿಕೋನ ಚಿಹ್ನೆಯು ಶ್ರೀಕೃಷ್ಣನ ಪಾದದಲ್ಲಿರೋದ್ರಿಂದ ಅವನು ಪ್ರಪಂಚದಲ್ಲಿ ಸಾಕಷ್ಟು ಖ್ಯಾತಿಯನ್ನ ಪಡೆದಿದ್ದ ಅಂತ ಹೇಳಲಾಗುತ್ತೆ. ನಿಮ್ಮ ಆಲೋಚನೆಗಳು ಧಾರ್ಮಿಕವಾಗಿದ್ರೆ, ನೀವು ಎಲ್ಲರ ಮೇಲೂ ಕರುಣೆ ಹೊಂದಿದ್ರೆ, ನಿಮ್ಮ ಉನ್ನತ ನಡವಳಿಕೆಯಿಂದಾಗಿ ಸಮುದಾಯದಲ್ಲಿ ಪ್ರತಿಷ್ಠೆಯನ್ನ ಪಡಿತಾ ಇದ್ರೆ, ಶ್ರೀಕೃಷ್ಣನಂತೆಯೇ ನೀವು ಖಂಡಿತವಾಗಿಯೂ ನಿಮ್ಮ ಪಾದದ ಮೇಲೆ ಕಲಶದ ಚಿಹ್ನೆಯನ್ನ ಹೊಂದಿದಂತೆಯೇ ಅರ್ಥ. ಅದೇ ರೀತಿ ಭಗವಾನ್ ಶ್ರೀಕೃಷ್ಣನು ತನ್ನ ಪಾದದ ಹಿಮ್ಮಡಿಯಲ್ಲಿ ಚಕ್ರದ ಚಿಹ್ನೆಯನ್ನ ಹೊಂದಿದ್ದ. ಇದೇ ರೀತಿಯಾದ ಚಿಹ್ನೆ ನಿಮ್ಮ ಪಾದದಲ್ಲೂ ಇದ್ರೆ ನೀವು ಶ್ರೀಮಂತರಾಗ್ತೀರಿ ಹಾಗೂ ಸಾಕಷ್ಟು ಸಂಪತ್ತು ಮತ್ತು ಸಮೃದ್ಧಿಯನ್ನ ಹೊಂದಿರ್ತೀರಿ ಅಂತ ಅರ್ಥ. ಕೊನೆಯದಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ಈಗಾಗ್ಲೇ ನಾವು ಮನೆಯ ಯಾವ ಸ್ಥಳದಲ್ಲಿ ಸ್ವಸ್ತಿಕ ಚಿಹ್ನೆ ಹಾಕಿದ್ರೆ ತುಂಬಾ ಒಳ್ಳೇದು ಅಂತ ತಿಳಿಸಿದೀವಿ. ಅದೇನೇ ಇರಲಿ, ಸ್ವಸ್ತಿಕ ಚಿಹ್ನೆಯನ್ನ ಗಣೇಶನ ರೂಪ ಅಂತ ಹೇಳಲಾಗುತ್ತೆ ಮತ್ತು ಈ ಗುರುತು ಶ್ರೀಕೃಷ್ಣನ ಪಾದದ ಮೇಲೂ ಇತ್ತು ಅಂತ ಹೇಳಲಾಗುತ್ತೆ. ಈ ಸ್ವಸ್ತಿಕ ಚಿಹ್ನೆ ನಿಮ್ಮ ಪಾದದಲ್ಲಿದ್ರೆ ಅದು ನಿಮಗೆ ಲಾಭದಾಯಕವಾಗಿರುತ್ತೆ ಅನ್ನೋ ನಂಬಿಕೆ ಇದೆ.